ನಮಸ್ಕಾರ, ಭಾವನಾ ವಾರ್ತೆಗೆ ಸ್ವಾಗತ. ನಾನು ಉಷಾ ಭವಾನಿ ಶಂಕರ್. ವಾರ್ತೆಗಳ ವಿವರ. ಭಟ್ಕಳ ತಾಲೂಕಿನ ವೆಂಕಟಾಪುರ ಸೇತುವೆ ಸಮೀಪ ಚಲಿಸುತ್ತಿದ್ದ ಸುಜುಕಿ ಮೋಟಾರ್ ಸೈಕಲ್ಗೆ ಟಿಪ್ಪರ್ ಡಿಕ್ಕಿ ಹೊಡೆದ ಪರಿಣಾಮ ಮೋಟಾರ್ ಸೈಕಲ್ ಸವಾರ ರವಿವಾರ ಗಂಭೀರವಾಗಿ ಗಾಯಗೊಂಡು ಚಿಕಿತ್ಸೆ ಫಲಕಾರಿಯಾಗದೆ ಮಣಿಪಾಲ್ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾನೆ.
ಮೃತ ಮೋಟಾರ್ ಸೈಕಲ್ ಸವಾರ ಪಿಟಿ ಚಾಕುಚನ್ ಉತ್ತರಕೊಪ್ಪ ಗೋಳಿಕುಂಬ್ರಿ ನಿವಾಸಿ ಎಂದು ತಿಳಿದುಬಂದಿದೆ. ಟಿಪ್ಪರ್ ಚಾಲಕ ಶಿವನಗೌಡ ಸುರೇಶ್ ಗೌಡ ಪಾಟೀಲ್ ಭಟ್ಕಳ ಕಡೆಯಿಂದ ಮುರುಡೇಶ್ವರ ಕಡೆಗೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ರಸ್ತೆಯಲ್ಲಿ ಅತಿ ವೇಗ ಹಾಗೂ ಅಜಾಗರೂಕತೆಯಿಂದ ಟಿಪ್ಪರ್ ಚಲಾಯಿಸಿಕೊಂಡು ವೆಂಕಟಾಪುರ ಸೇತುವೆ ಸಮೀಪ ಬಂದ ವೇಳೆ ಅದೇ ರಸ್ತೆಯಲ್ಲಿ ಭಟ್ಕಳ ಕಡೆಯಿಂದ ಮುರುಡೇಶ್ವರ ಕಡೆಗೆ ಹೋಗುತ್ತಿದ್ದ ಪಿಟಿ ಚಾಕುಚನ್ ತಂದೆ ಥಾಮಸ್ ಚಲಾಯಿಸಿಕೊಂಡು ಹೋಗುತ್ತಿದ್ದ ಮೋಟಾರ್ ಸೈಕಲ್ಗೆ ಹಿಂಬದಿಯಿಂದ ಡಿಕ್ಕಿ ಹೊಡೆದ ಪರಿಣಾಮ ಮೋಟಾರ್ ಸೈಕಲ್ ಸವಾರ ಬಲಗೈಗೆ ಗಂಭೀರ ಪ್ರಮಾಣದ ಗಾಯವಾಗಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ಕೆಎಂಸಿ ಮಣಿಪಾಲ್ ಆಸ್ಪತ್ರೆಗೆ ಸಾಗಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಅಲ್ಲೇ ಸಾವನ್ನಪ್ಪಿದ್ದಾರೆ. ಈ ಕುರಿತು ಮೃತನ ಪತ್ನಿ ಭಟ್ಕಳ ಗ್ರಾಮೀಣ ಠಾಣೆಯಲ್ಲಿ ಟಿಪ್ಪರ್ ಚಾಲಕನ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ.
ಭಟ್ಕಳ ತಾಲೂಕಿನ ಪೊಲೀಸ್ ಮೈದಾನದಲ್ಲಿ ನಡೆದ ಎಂಪ್ಲಾಯ್ ಪ್ರೀಮಿಯರ್ ಲೀಗ್ ಸೀಸನ್ ತ್ರೀ ಕ್ರಿಕೆಟ್ನ ಫೈನಲ್ ಪಂದ್ಯಾವಳಿಯಲ್ಲಿ ಚಕ್ರವ್ಯೂಹ ವಾರಿಯರ್ಸ್ ತಂಡವನ್ನು ಮಣಿಸಿದ ಕುರುಕ್ಷೇತ್ರ ಫೈಟರ್ಸ್ ತಂಡವು ಟ್ರೋಫಿ ಗೆಲ್ಲುವುದರ ಮೂಲಕ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ.
ಈ ಪಂದ್ಯಾವಳಿಯಲ್ಲಿ ಒಟ್ಟು ಆರು ತಂಡಗಳು ಭಾಗವಹಿಸಿದ್ದು, ಫೈನಲ್ ಪಂದ್ಯದಲ್ಲಿ ಚಕ್ರವರ್ತಿ ಫೈಟರ್ಸ್ ತಂಡ ಮೊದಲು ಬ್ಯಾಟಿಂಗ್ ಮಾಡಿ ಎಂಟು ಓವರ್ನಲ್ಲಿ ಐದು ವಿಕೆಟ್ ನಷ್ಟಕ್ಕೆ ಎಪ್ಪತ್ತೇಳು ರನ್ ಕಲೆ ಹಾಕಿತ್ತು. ಈ ಗುರಿಯನ್ನ ಬೆನ್ನಟ್ಟಿದ ಚಕ್ರವ್ಯೂಹ ವಾರಿಯರ್ಸ್ ತಂಡ ಎಂಟು ಓವರ್ನಲ್ಲಿ ಆರು ವಿಕೆಟ್ ಕಳೆದುಕೊಂಡು ಅರವತ್ತಾರು ರನ್ ಕಲೆ ಹಾಕಲು ಸಾಧ್ಯವಾಯಿತು. ಇದರಿಂದ ಹನ್ನೊಂದು ರನ್ಗಳಿಂದ ಕುರುಕ್ಷೇತ್ರ ಫೈಟರ್ಸ್ ತಂಡವು ಫೈನಲ್ ಪಂದ್ಯ ಗೆಲ್ಲುವುದರ ಮೂಲಕ ಎಂಪ್ಲಾಯ್ ಪ್ರೀಮಿಯರ್ ಲೀಗ್ ಭಟ್ಕಳ ಸೀಸನ್ ಮೂರರ ಚಾಂಪಿಯನ್ ಆಗಿ ಹೊರಹೊಮ್ಮಿತು. ಫೈನಲ್ ಪಂದ್ಯದ ಪಂದ್ಯಶ್ರೇಷ್ಠ ಪ್ರಶಸ್ತಿ ಕುರುಕ್ಷೇತ್ರ ತಂಡದ ಚಂದ್ರಕಾಂತ್ ಕಂಬಾರ ಪಾಲಾದರೆ, ನಾಲ್ಕು ವಿಕೆಟ್ ಪಡೆದು ನೂರ ಹದಿನೇಳು ರನ್ ಗಳಿಸಿದ ವಾಸು ಮೊಗೇರ ಬೆಸ್ಟ್ ಬ್ಯಾಟ್ಸ್ಮನ್ ಆದರೆ, ಚಕ್ರವ್ಯೂಹ ವಾರಿಯರ್ಸ್ ತಂಡದ ಅಭಿಜಿತ್ ನಾಯ್ಕ್ ಐದು ಪಂದ್ಯದಲ್ಲಿ ಒಂಬತ್ತು ವಿಕೆಟ್ ಪಡೆಯುವುದರ ಮೂಲಕ ಬೆಸ್ಟ್ ಬೌಲರ್ ಆಗಿದ್ದಾರೆ. ಅದೇ ರೀತಿ ಸರಣಿ ಶ್ರೇಷ್ಠ ಪ್ರಶಸ್ತಿ Shekhar Gonda, best fielder Mohan Gonda, best wicket keeper Shekhar Poojary, best catch Chakravyuha ತಂಡದ ಭಾಸ್ಕರ್ ದೇವಾಡಿಗ, ಅತಿ ಹೆಚ್ಚು ಸಿಕ್ಸರ್ ಗಳಿಸಿದ ಲೋಹಿತ್ ನಾಯ್ಕ್ ಮೋಸ್ಟ್ ಸಿಕ್ಸ್ ಪ್ರಶಸ್ತಿ ಹಾಗೂ ಶಿಸ್ತಿನ ತಂಡವಾಗಿ ಪವರ್ ಸ್ಟಾರ್ ತಂಡ ಹೊರಹೊಮ್ಮಿದೆ. ಪ್ರಶಸ್ತಿ ವಿತರಣೆ ಕಾರ್ಯಕ್ರಮದಲ್ಲಿ ಕ್ರೀಡೆಯಲ್ಲಿ ಸಾಧನೆಗೈದ ಇಬ್ಬರು ಸರ್ಕಾರಿ ನೌಕರರನ್ನ ಸನ್ಮಾನಿಸಿದ್ರು. ಅದೇ ರೀತಿ ಬೆಂಕಿ ಅವಘಡದಲ್ಲಿ ಗಾಯಗೊಂಡ ಮಾರುಕೇರಿ ಮೂಲದ ಯುವಕನಿಗೆ ಸಹಾಯ ನೀಡಿದ್ರು. ಉದ್ಯಮಿ ಹಾಗೂ ಸಮಾಜ ಸೇವಕ ಫಾರಾನ್ ಅವರಿಗೆ ಸನ್ಮಾನಿಸಿ ಗೌರವಿಸಿದ್ರು.
ದಯವಿಟ್ಟು ಎಲ್ಲರೂ ಕೂಡ ವೇದಿಕೆಯಲ್ಲೇ ಇರಬೇಕು.
오빤 강남스타일.
ಟೆನ್ನಿಸ್ ಆಟದಲ್ಲಿ ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸ್ತಾ ಸಾಧನೆಯನ್ನ ತೋರಿದ್ದಾರೆ. ಇವರಿಗೆ ಭವಿಷ್ಯದಲ್ಲಿ ಇನ್ನಷ್ಟು ಸಾಧನೆಯ ಉತ್ತುಂಗಕ್ಕೆ ಇವರು ಏರಲಿ ಹಾಗೂ ಇನ್ನಷ್ಟು ಇವರಿಗೆ ಶ್ರೇಯಸ್ಸು ಸಿಗಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಭಟ್ ಅನಂತ್ ಹೆಬ್ಬಾರ್ ಇವನು ಮನೆಯಲ್ಲಿ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಮೈಸುಟ್ಟಿಕೊಂಡು ಮಣಿಪಾಲ್.
ಸರ್ವರನ್ನ ಒಮ್ಮೆಲೆ ಸ್ವಾಗತಿಸ್ತೇನೆ. ಯಾಕೆಂದ್ರೆ ನಾವು ಸ್ವಾಗತಕ್ಕಾಗಿ ನಾವು ವೇಳೆ ಮಾಡೋಕೆ.
ಕುಮಟಾದ ರಿವರ್ ಎಡ್ಜ್ ದಿವಗಿಯಲ್ಲಿ ಸವಿ ಫೌಂಡೇಶನ್ ವಾರ್ಷಿಕೋತ್ಸವ ನಡೆಯಿತು.
ಈ ಪಂದ್ಯಾವಳಿಯಲ್ಲಿ ಒಟ್ಟು ಆರು ತಂಡಗಳು ಭಾಗವಹಿಸಿದ್ದು, ಫೈನಲ್ ಪಂದ್ಯದಲ್ಲಿ ಚಕ್ರವರ್ತಿ ಫೈಟರ್ಸ್ ತಂಡ ಮೊದಲು ಬ್ಯಾಟಿಂಗ್ ಮಾಡಿ ಎಂಟು ಓವರ್ನಲ್ಲಿ ಐದು ವಿಕೆಟ್ ನಷ್ಟಕ್ಕೆ ಎಪ್ಪತ್ತೇಳು ರನ್ ಕಲೆ ಹಾಕಿತ್ತು. ಈ ಗುರಿಯನ್ನ ಬೆನ್ನಟ್ಟಿದ ಚಕ್ರವ್ಯೂಹ ವಾರಿಯರ್ಸ್ ತಂಡ ಎಂಟು ಓವರ್ನಲ್ಲಿ ಆರು ವಿಕೆಟ್ ಕಳೆದುಕೊಂಡು ಅರವತ್ತಾರು ರನ್ ಕಲೆ ಹಾಕಲು ಸಾಧ್ಯವಾಯಿತು. ಇದರಿಂದ ಹನ್ನೊಂದು ರನ್ಗಳಿಂದ ಕುರುಕ್ಷೇತ್ರ ಫೈಟರ್ಸ್ ತಂಡವು ಫೈನಲ್ ಪಂದ್ಯ ಗೆಲ್ಲುವುದರ ಮೂಲಕ ಎಂಪ್ಲಾಯ್ ಪ್ರೀಮಿಯರ್ ಲೀಗ್ ಭಟ್ಕಳ ಸೀಸನ್ ಮೂರರ ಚಾಂಪಿಯನ್ ಆಗಿ ಹೊರಹೊಮ್ಮಿತು. ಫೈನಲ್ ಪಂದ್ಯದ ಪಂದ್ಯಶ್ರೇಷ್ಠ ಪ್ರಶಸ್ತಿ ಕುರುಕ್ಷೇತ್ರ ತಂಡದ ಚಂದ್ರಕಾಂತ್ ಕಂಬಾರ ಪಾಲಾದರೆ, ನಾಲ್ಕು ವಿಕೆಟ್ ಪಡೆದು ನೂರ ಹದಿನೇಳು ರನ್ ಗಳಿಸಿದ ವಾಸು ಮೊಗೇರ ಬೆಸ್ಟ್ ಬ್ಯಾಟ್ಸ್ಮನ್ ಆದರೆ, ಚಕ್ರವ್ಯೂಹ ವಾರಿಯರ್ಸ್ ತಂಡದ ಅಭಿಜಿತ್ ನಾಯ್ಕ್ ಐದು ಪಂದ್ಯದಲ್ಲಿ ಒಂಬತ್ತು ವಿಕೆಟ್ ಪಡೆಯುವುದರ ಮೂಲಕ ಬೆಸ್ಟ್ ಬೌಲರ್ ಆಗಿದ್ದಾರೆ. ಅದೇ ರೀತಿ ಸರಣಿ ಶ್ರೇಷ್ಠ ಪ್ರಶಸ್ತಿ ಶೇಖರ್ ಗೊಂಡ, best fielder Mohan Gonda, best wicket keeper Shekhar Poojary, best catch ಚಕ್ರವ್ಯೂಹ ತಂಡದ ಭಾಸ್ಕರ್ ದೇವಾಡಿಗ, ಅತಿ ಹೆಚ್ಚು ಸಿಕ್ಸರ್ ಗಳಿಸಿದ ಲೋಹಿತ್ ನಾಯ್ಕ್ ಮೋಸ್ಟ್ ಸಿಕ್ಸ್ ಪ್ರಶಸ್ತಿ ಹಾಗೂ ಶಿಸ್ತಿನ ತಂಡವಾಗಿ ಪವರ್ ಸ್ಟಾರ್ ತಂಡ ಹೊರಹೊಮ್ಮಿದೆ. ಪ್ರಶಸ್ತಿ ವಿತರಣೆ ಕಾರ್ಯಕ್ರಮದಲ್ಲಿ ಕ್ರೀಡೆಯಲ್ಲಿ ಸಾಧನೆಗೈದ ಇಬ್ಬರು ಸರ್ಕಾರಿ ನೌಕರರನ್ನ ಸನ್ಮಾನಿಸಿದ್ರು. ಅದೇ ರೀತಿ ಬೆಂಕಿ ಅವಘಡದಲ್ಲಿ ಗಾಯಗೊಂಡ ಮಾರುಕೇರಿ ಮೂಲದ ಯುವಕನಿಗೆ ಸಹಾಯ ನೀಡಿದ್ರು. ಉದ್ಯಮಿ ಹಾಗೂ ಸಮಾಜ ಸೇವಕ ಫಾರಾನ್ ಅವರಿಗೆ ಸನ್ಮಾನಿಸಿ ಗೌರವಿಸಿದ್ರು.
ದಯವಿಟ್ಟು ಎಲ್ಲರೂ ಕೂಡ ವೇದಿಕೆಯಲ್ಲೇ ಇರಬೇಕು.
오빤 강남스타일.
ಟೆನ್ನಿಸ್ ಆಟದಲ್ಲಿ ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸ್ತಾ ಸಾಧನೆಯನ್ನ ತೋರಿದ್ದಾರೆ. ಇವರಿಗೆ ಭವಿಷ್ಯದಲ್ಲಿ ಇನ್ನಷ್ಟು ಸಾಧನೆಯ ಉತ್ತುಂಗಕ್ಕೆ ಇವರು ಏರಲಿ ಹಾಗೂ ಇನ್ನಷ್ಟು ಇವರಿಗೆ ಶ್ರೇಯಸ್ಸು ಸಿಗಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಬಟ್ ಅನಂತ್ ಹೆಬ್ಬಾರ್ ಇವನು ಮನೆಯಲ್ಲಿ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಮೈಸುಟ್ಟಿಕೊಂಡು ಮಣಿಪಾಲ್.
ಸರ್ವರನ್ನ ಒಮ್ಮೆಲೆ ಸ್ವಾಗತಿಸ್ತೇನೆ. ಯಾಕೆಂದ್ರೆ ನಾವು ಸ್ವಾಗತಕ್ಕಾಗಿ ನಾವು ವೇಳೆ ಮಾಡೋಕ್ಕಿಂತ.
ಕಾರ್ಯಕ್ರಮದ ಉದ್ಘಾಟನೆಯನ್ನ ವಿನಯ್ ಗಾಂವ್ಕರ್, ನಿವೃತ್ತ ಉಪ ಪೊಲೀಸ್ ಆಯುಕ್ತರು, ಮಂಗಳೂರು ನಗರ ಇವರು ನೆರವೇರಿಸಿದರು. ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಪ್ರತಿಯೊಬ್ಬರಿಗೆ ಸಿಗುವ ಹಾಗೆ ತಿಳುವಳಿಕೆ ನೀಡುವ ಕಾರ್ಯ ನಡೆಯಬೇಕು. ಸವಿ ಫೌಂಡೇಶನ್ ಸೇವೆ ಶ್ಲಾಘನೀಯವಾದದ್ದು ಎಂದರು. ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣಕಾರರಾಗಿ ನಾಗರಾಜ್ ವಿ ನಾಯಕ್ ಬಾಸಗೋಡ, ಖ್ಯಾತ ನ್ಯಾಯವಾದಿಗಳು ಮಾತನಾಡಿ, ಇಂದಿನ ಯುವಕರಲ್ಲಿ ಒಳ್ಳೆಯ ಕೆಲಸಗಳಿಗೆ ಎದೆಗೊಡುವ ಧೈರ್ಯದ ಕೊರತೆ ಸದಾ ಚಿಮ್ಮುತ್ತಿರಬೇಕು. ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಯುವಕರ ಪಾತ್ರ ವಿಷಯದ ಕುರಿತು ಮನೋಜ್ಞವಾಗಿ ಮಾತನಾಡಿದರು. ಸವಿ ಫೌಂಡೇಶನ್ ವತಿಯಿಂದ ನಾಗರಾಜ್ ನಾಯ್ಕ್ ರವರನ್ನ ಗೌರವಿಸಿ ಸನ್ಮಾನಿಸಲಾಯಿತು.
ರಾಷ್ಟ್ರಕ್ಕಾಗಿ ನೇವಿಗಾಗಿ ಭೂಮಿಯನ್ನ ಕೊಟ್ಟಿ ಕೊಟ್ಟಿದ್ದೀವಿ. ನಮ್ಮ ಸಂಬಂಧಿಕರು ಎಷ್ಟೋ ಜನ ಭೂಮಿಯನ್ನ ಬಿಟ್ಟು ಕೊಟ್ಟಿದ್ದಾರೆ, ಎಲ್ಲವೂ ಹೌದು, ಅದಕ್ಕೆ ನಮ್ಗೆ ಹೆಮ್ಮೆ ಇದೆ. ಆದ್ರೆ ನಿರಾಶ್ರಿತನಾದವನ ಸಮಸ್ಯೆ ಇದೆಯಲ್ಲ, ಇದು ಯಾರ ಹತ್ರನೂ ಹೇಳ್ಕೊಳಕ್ಕಾಗೋದಿಲ್ಲ. ಇದು ಒಂಥರ ಮಳೆಗಾಲದಲ್ಲಿ ಕಣ್ಣೀರು ಬಿಟ್ಟಂಗೆ. ಇದು ಮಳೆಗಾಲದಲ್ಲಿ ಕಣ್ಣೀರು ಬಿಟ್ರೆ ನಮ್ ಕಣ್ಣೀರು ಯಾರಿಗೆ ಕಾಣ್ತದೆ? ಆ ಬೀಳುವಂತ ಮಳೆಗೂ ಸಹಿತ ಕಾಣುವುದಿಲ್ಲ, ಇದು ಕಣ್ಣೀರು ಮಳೆ ನೀರು ಅಂತ ಹೇಳಿ ತೊಯ್ದು ಹೋಗಿರ್ತದೆ. ಬ- ಬದುಕು ಮೂರಾ ಬಟ್ಟೆ ಆಗಿರ್ತದೆ. ಸೀಬರ್ಡ್ ಲ್ಯಾಂಡ್ ಎಕ್ವಿಷನ್ ಮಾಡದಿರುವಂತಹ ಸಂದರ್ಭದಲ್ಲಿ ಗುಂಟಿಗೆ ಕೊಟ್ಟಿರುವುದು ನೂರ ಐವತ್ತು ರೂಪಾಯಿ. ಇವತ್ತು ಆ ಚಂಡಿಯಾ ಗ್ರಾಮದಲ್ಲಿ ಗುಂಟೆಗೆ ಕನಿಷ್ಠ ಏಳು ಲಕ್ಷ ರೂಪಾಯಿನಾರು ಇದೆ. ಮೂವತ್ತು ವರ್ಷದ ಹಿಂದೆ ನೂರ ಐವತ್ತು ರೂಪಾಯಿ ಸ್ವಾಮಿ, ನೂರ ಐವತ್ತು ರೂಪಾಯಿ ಎನ್ಹಾನ್ಸ್ಮೆಂಟ್ ಆಗಿ ಕೋರ್ಟ್ನಲ್ಲಿ ಹನ್ನೊಂದುವರೆ ಸಾವಿರ ರೂಪಾಯಿ ಆಯಿತು. ಸೀಬರ್ಡ್ನಲ್ಲಿ ಇಲ್ಲಿವರೆಗೂ ಸಹಿತ ಸ್ಥಳೀಯರಿಗೆ ಉದ್ಯೋಗದ ಅವಕಾಶಗಳ ಲಭ್ಯತೆನೇ ಇಲ್ಲ.
Preference will be given to the local first ಅಂತ ಹೇಳಿ ಆರೋ ಇದು ಎಂ ಒ ದಲ್ಲಿ ಬರೆದ್ರು. ಮೆಮೊ ಆಫ್ ಅಂಡರ್ಟೇಕಿಂಗ್ ಇದ್ರ ಅಂಡರ್ಸ್ಟ್ಯಾಂಡಿಂಗ್ ನಲ್ಲಿ, ಅಂಡರ್ಸ್ಟ್ಯಾಂಡಿಂಗ್ ಅಲ್ಲ ಅದು, ಅದರೊಳಗೆ preference will be given to the local first ಅಂತ ಬರೆದ್ರು. ಸ್ಥಳೀಯರಿಗೆ ನೌಕರಿಯಲ್ಲಿ ಆದ್ಯತೆ ಕೊಡಲಾಗುವುದು. ಯಾವಾಗೇನು ಇನ್ನೂರು ಇನ್ನೂರು ವರ್ಷ ಬಿಟ್ಟರು ಆಗ್ಬೋದು, ಕೊಡ್ತೀನಿ ಕೊಡುವುದಿಲ್ಲ ಅಂತ ಏನು ಹೇಳೋದಿಲ್ಲ. ಇವತ್ತು ಕಾರವಾರದಲ್ಲಿ ನೇವಿಗೆ ಆಗತಕ್ಕಂತ ಅಪಾಯಿಂಟ್ಮೆಂಟ್ಗಳಿಗೆ ಎಕ್ಸಾಮಿನೇಷನ್ ಎಲ್ಲಿ ಕರಿತಾ ಇದ್ದಾರೆ ಅಂದ್ರೆ ಮುಂಬೈದಲ್ಲಿ ಕರಿತಾ ಇದ್ದಾರೆ. ಅಲ್ಲಿ ಮುಂಬೈದ ಸ್ಥಳೀಯರು ಕೆಲವರು ಹೊರಗಿನವ್ರು ಬಂದು ಎಕ್ಸಾಮಿನೇಷನ್ಗೆ ಕುಳಿಬಾರ್ದು ಅಂತ ಹೇಳಿ ಅಲ್ಲಿ ಸ್ಟ್ರೈಕ್ ಮಾಡ್ತಾರೆ. ಕಾರವಾರದಲ್ಲಿ ಸಿಗುವಂತ ಜಾಬ್ಗೆ ಅಲ್ಲಿ ಎಕ್ಸಾಮಿನೇಷನ್, ಹೊರಗಡೆಯವರು ಎಕ್ಸಾಮಿನೇಷನ್ಗೆ ಬರಬಾರದು ಅಂತ ಹೇಳಿ ಅಲ್ಲಿ ಸ್ಟ್ರೈಕ್ಗಳು. ಒಟ್ಟಿನಲ್ಲಿ ನಮಗೆ ಎಕ್ಸಾಮಿನೇಷನ್ ಕುಳಿಸ್ಲಿಕ್ಕೆ ಆಗುವುದಿಲ್ಲ. ನಾನೇನಂತ ಹೇಳ್ತೀನಿ ಅಂದ್ರೆ, ಒಂದು ಚಪ್ರಾಸಿ ಪೋಸ್ಟು ಕಸ ಗುಡಿಸೋದಕ್ಕೂ ಸಹಿತ ವೆಸ್ಟ್ ಬಂಗಾಳದಿಂದ ಇಲ್ಲಿ ಜಾಬಿಗೆ ಬರಬೇಕು ಅಂತ ಹೇಳಿದ್ರೆ ಸ್ವಾಮಿ, ಹಾಗಿದ್ರೆ ನಮಗೆ ಈ ಶಾಲೆ ಕೀಲಿ ಹಾಕುವಂತ ಜಾಬು, ಗಂಟೆ ಹೊಡೆಯುವಂತ ಜಾಬು, ಕಸ ಗುಡಿಸುವಂತ ಜಾಬಿಗೂ ಸಹಿತ ನಾವು ಕಾಯ್ಬೇಕಾ? ಕಸ ಗುಡಿಸ್ಲಿಕ್ಕೂ ಬರುವುದಿಲ್ವಾ ನಮಗೆ? ಇಂಥ ಜಾಬು ಸಹಿತ ನಮಗೆ ಸಿಗುವುದಿಲ್ಲ. ಸ್ಥಳೀಯರಿಗೆ ಎಲ್ಲ ಉದ್ಯೋಗ ಸಿಗ್ತದೆ ಅನ್ನೋದಿದೆಯಲ್ಲ, ಪಶ್ಚಿಮ ಬಂಗಾಳದವರು ಬರಬಾರದು ಅಂತಲ್ಲ, ನಮ್ಮ ಉತ್ತರ ಕನ್ನಡದವರು ಮುಂಬೈಗೆ ಹೋಗಿ ಎಷ್ಟೋ ಉದ್ಯೋಗ ಬಾಚಿಕೊಂಡಿದ್ದಾರೆ. ಭಾರತ ಒಂದೇ, ರಾಷ್ಟ್ರ ಒಂದೇ. ಆದ್ರೆ ಒಂದೇ ಸಲ ಎಲ್ಲ ಒಂದು ಐದು ಲಕ್ಷ ಡೆಲ್ಲಿ ಡೆಲ್ಲಿಯವರನ್ನ ತಂದು ಕುಮಟಾದಲ್ಲಿ ಹಾಕ್ಬಿಟ್ರೆ ಏನಾಗ್ತದೆ? ನಮ್ಮ ಮೂಲ ಸಂಸ್ಕೃತಿ ಒಂದೇ ಹೌದು, ಆದ್ರೆ ಭೌಗೋಳಿಕವಾಗಿ ನಮ್ಮಲ್ಲಿ ಸ್ವಲ್ಪ ಡಿಫರೆನ್ಸ್ಗಳಿದಾವಲ್ಲ, ಅದು ಈ ಪ್ರದೇಶದ ಮೇಲೆ ಖಂಡಿತವಾಗಿ ಪರಿಣಾಮವನ್ನು ಬೀರ್ತದೆ. ಆ ಪರಿಣಾಮ ಆ ಬೀರಬಾರದು ಅಂತ ಹೇಳಿದ್ರೆ ಕೆಲವೊಂದು ಜಾಬ್ಗಳನ್ನ ಸರೋಜಿನಿ ಮಹಿಷಿ ವರದಿ ಎಲ್ಲ ಕೆಲವೆಲ್ಲ ಬಂತು ನೋಡಿ, ಆ ಹಿನ್ನೆಲೆಯಲ್ಲಿ ಕೆಲವೊಂದು ಜಾಬ್ಗಳನ್ನ ಸ್ಥಳೀಯರಿಗೆ ಕೊಡ್ಲೇಬೇಕಾಗ್ತದೆ. ಈಗ ಏರ್ಪೋರ್ಟ್ ಆಯ್ತು, ರೈಲ್ವೆದಲ್ಲಿ ರೈಲ್ವೆನ ಅರ್ಧಕ್ಕೆ ಬಿಟ್ಟೆ, ರೈಲ್ವೆದಲ್ಲಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಬಹಳ ಚೆನ್ನಾಗಿ ನಿರೂಪಣೆ ಮಾಡಿದ್ರು. ಏನಂತಂದ್ರೆ ಇಷ್ಟು ಪರ್ಸೆಂಟೇಜು ಸ್ಥಳೀಯರಿಗೆ ಕೊಡಲೇಬೇಕು ಅನ್ನೋದ್ರಿಂದ ಕೊಂಕಣ ರೈಲ್ವೆಯಲ್ಲಿ ನೀವು ಸುಮಾರಷ್ಟು ಜನರು ನೋಡಿ ಅದು ಎಲ್ಲೆಲ್ಲಿ ಹಾದೋಗಿದೆ ಅಲ್ಲೆಲ್ಲ ಸಹಿತ ಆ ಭಾಗದಲ್ಲಿ ಒಂದು ನಾಲ್ಕಾರು ನಾಲ್ಕಾರು ಜನರಿಗೆ ಉದ್ಯೋಗಗಳು ಲಭ್ಯ ಆಗ್ತಾ ಇದೆ. ಈಗೂ ಸಹಿತ ಕೊಡ್ತಾ ಇದ್ದಾರೆ. ಒಂದ್ಸಲ ಒಂದು ಜಾಬ್ ಕಾಲ್ ಫಾರ್ ಮಾಡಿದ್ರು ನೇವಿ ಅವರು, ಏನಂತ ಹೇಳಿದ್ರೆ ಈ ಜಾಬು ನಿರಾಶ್ರಿತರಿಗೆ ಮಾತ್ರ ಅಂತ ಮಾಡಿದ್ರು. ಅಲ್ಲಿ ಒಳ್ಳೆಯ ನಿರ್ಣಯ ನಿರೂಪಕರಿದ್ರು, ನೇವಿಯೊಳಗೆ ಆ ರೀತಿಯ ನಿರೂಪಕರು ಇರಲಿಲ್ಲ. ಹಾಗಾಗಿ ಇವತ್ತು ಕಸ ಗುಡಿಸುವಂತ ಹುದ್ದೆಗೂ ಸಹಿತ ರಾಜಸ್ಥಾನದಿಂದ ವ್ಯಕ್ತಿ ಬಂದು ಇಲ್ಲಿ ಜಾಬ್ ಅನ್ನ ತೆಗೆದುಕೊಳ್ತಾನೆ.
ಕಾರ್ಯಕ್ರಮದ ಘನಾಧ್ಯಕ್ಷತೆಯನ್ನು ವಹಿಸಿದ ಎನ್ಟಿ ಪ್ರಮೋದ್ ರಾವ್, ನಿವೃತ್ತ ಪೊಲೀಸ್ ಅಧೀಕ್ಷಕರು ಹಿರೇಗುತ್ತಿಯವರು ಮಾತನಾಡಿ, ಯಾವುದೇ ಕಾರ್ಯ ಕಾರ್ಯರೂಪಕ್ಕೆ ಬಂದಾಗ ಯಶಸ್ಸು ಸಾಧ್ಯ, ಸೇವೆಯ ಪ್ರತಿಫಲ ಸೇವೆಯೇ ಆಗಿದೆ ಎಂದರು. ಸವಿ ಫೌಂಡೇಶನ್ ಅಧ್ಯಕ್ಷರಾದ ಡಾಕ್ಟರ್ ಸಂದೀಪ್ ಜಯರಾಮ್ ನಾಯಕ್ ಫೌಂಡೇಶನ್ ಸ್ಥಾಪನೆಯ ಉದ್ದೇಶ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಬೀರಣ್ಣ ಮೋನಪ್ಪ ನಾಯಕ್, ನಂದಾ ನಾಯಕ್, ಬೊಮ್ಮಯ್ಯ ನಾಯಕ್ ಬೊಮ್ಮನ್, ನಾಗೇಶ್ ಟಿ ನಾಯಕ್, ರೇವತಿ ರಾವ್, ಎನ್ಟಿ ನವೀರ್ ರಾಜ್, ಶಿವರಾಯ್ ನಾಯಕ್, ಹರೀಶ್ ನಾಯಕ್, ಕುಮಾರ ಕವರಿ, ಉಮೇಶ್ ಕೆ ನಾಯಕ್, ರಾಜೇಶ್ ನಾಯಕ್ ಮೊಗಟ, ವಿಶ್ವನಾಥ್ ಬೇವಿನಕಟ್ಟಿ, ಮಹಾದೇವಗೌಡ, ವಿನು ಗಾಂವ್ಕರ್, ಗಣಪತಿ ನಾಯ್ಕ್ ಇತರರು ಪಾಲ್ಗೊಂಡಿದ್ದರು. ಭಾವನಾ ಟಿವಿಗಾಗಿ ಎನ್ ರಾಮು, ಹಿರೇಗುತ್ತಿ.
ಈಗ ಒಂದು ಚಿಕ್ಕ ವಿರಾಮ. ವಿರಾಮದ ನಂತರ ಭಾವನಾ ವಾರ್ತೆ ಮುಂದುವರಿಯುತ್ತದೆ.
Anfal hyper market, Navayat colony, Bhatkal. ಉತ್ತರ ಕನ್ನಡದ ಅತಿ ದೊಡ್ಡ ಸೂಪರ್ ಮಾರ್ಕೆಟ್. ನಮ್ಮಲ್ಲಿ ದಿನಸಿ ಸಾಮಗ್ರಿಗಳು, ಗೃಹೋಪಯೋಗಿ ವಸ್ತುಗಳಾದ ಸ್ಟೀಲ್ ಪಾತ್ರೆಗಳು, ಕುಕ್ಕರ್, ಮ್ಯಾಟ್, ಎಲೆಕ್ಟ್ರಾನಿಕ್ ಸಾಮಗ್ರಿ ಅಲ್ಲದೆ ಚಪ್ಪಲಿಗಳು, ಮಕ್ಕಳ ಆಟಿಕೆ ಸಾಮಗ್ರಿಗಳು, ಸ್ಟೇಷನರಿ, ಬೇಕರಿ ತಿಂಡಿ ತಿನಿಸುಗಳು ದೊರೆಯುತ್ತದೆ. ನಮ್ಮಲ್ಲಿ ಅನೇಕ ಸಾಮಗ್ರಿಗಳನ್ನು ಎಂಆರ್ಪಿ ದರಕ್ಕಿಂತ ಕಡಿಮೆ ದರದಲ್ಲಿ ನೀಡಲಾಗುವುದು. ಪ್ರತಿ ವಾರ ವಿವಿಧ ವಸ್ತುಗಳ ಮೇಲೆ ರಿಯಾಯಿತಿ ನೀಡಲಾಗುವುದು. ಅಲ್ಲದೆ ನಮ್ಮಲ್ಲಿ ತಾಜಾ ತರಕಾರಿ ಮತ್ತು ಹಣ್ಣುಗಳು ಪ್ರತಿದಿನ ಲಭ್ಯವಿದೆ. ಬನ್ನಿ, ನಿಮಗೆ ಬೇಕಾದ ಎಲ್ಲಾ ವಸ್ತುಗಳನ್ನ ಒಂದೇ ಸೂರಿನಡಿ ಪಡೆಯಿರಿ. Anfal hyper market, Navayat colony, Bhatkal. Anfal hyper market, Navayat colony, Bhatkal. ನಮ್ಮಲ್ಲಿ ಕೆಲಸ ಮಾಡಲು ಹುಡುಗಿಯರು ಬೇಕಾಗಿದ್ದಾರೆ. ಉತ್ತಮ ಸಂಬಳ, ಊಟ, ವಸತಿ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಒಂದು ಎರಡು ನಾಲ್ಕು ಒಂಬತ್ತು ಒಂಬತ್ತು.
ನದೀಂ ಜುವೆಲ್ಲರ್ಸ್, ಐಶಾ ಪ್ಲಾಜಾ, ಭಟ್ಕಳ್. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಗ್ರಾಹಕರ ಪ್ರಶಂಸೆಗೆ ಪಾತ್ರವಾದ ನದೀಂ ಜುವೆಲ್ಲರ್ಸ್ ಬೆಳ್ಳಿ ಮಹೋತ್ಸವವನ್ನು ಆಚರಿಸಿಕೊಂಡಿದೆ. ಈ ಶುಭ ಸಂದರ್ಭದಲ್ಲಿ ಗ್ರಾಹಕರಿಗೆ ಬಹುಮಾನ ಯೋಜನೆಯನ್ನು ಘೋಷಿಸಿ ಗ್ರಾಹಕರಿಂದ ಪ್ರಶಂಸೆ ಪಡೆದಿದೆ. ನಮ್ಮಲ್ಲಿ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಚಿನ್ನದ ಆಭರಣಗಳು ವಿವಿಧ ರೀತಿಯ ಹೊಚ್ಚ ಹೊಸ ಡಿಸೈನ್ನಲ್ಲಿ ದೊರೆಯುತ್ತದೆ. ಬನ್ನಿ, ನಿಮಗಿಷ್ಟವಾದ ಆಭರಣ ಖರೀದಿಸಿ, ಧರಿಸಿ, ಸಂಭ್ರಮಿಸಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ.
ಶ್ರೀ ರಾಘವೇಂದ್ರ ಜ್ಯೋತಿಷ್ಯಾಲಯ, ಪಂಡಿತ್ ಪಿ ಆರ್ ಶಾಸ್ತ್ರಿ ಶ್ರೀ ಕ್ಷೇತ್ರ ಮಂತ್ರಾಲಯದಲ್ಲಿ ಗುರು ದೀಕ್ಷೆಯನ್ನು ಪಡೆದು ಕೇರಳದ ಸರ್ವಶಕ್ತಿಯನ್ನು ಸಿದ್ಧಿಪಡಿಸಿಕೊಂಡ ಏಕೈಕ ವಂಶಪಾರಂಪರ್ಯ ಜ್ಯೋತಿಷ್ಯರು ಇವರು. ನಿಮ್ಮ ಹಸ್ತರೇಖೆ, ಮುಖಲಕ್ಷಣ, ಜಾತಕ, ಕುಂಡಲಿ ನೋಡಿ ಸಂಪೂರ್ಣ ಭವಿಷ್ಯ ತಿಳಿಸುತ್ತಾರೆ. ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ಮದುವೆ, ಸಂತಾನ, ಸತಿಪತಿ ಕಲಹ, ಅನಾರೋಗ್ಯ, ಹಣಕಾಸು, ಕುಟುಂಬ ಸಮಸ್ಯೆ, ಶತ್ರುಕಾಟ ಇನ್ನಿತರೆ ನಿಮ್ಮ ಸಮಸ್ಯೆ ಏನೇ ಇರಲಿ, ಎಷ್ಟೇ ಕಠಿಣವಾಗಿರಲಿ, ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಸ್ತ್ರೀ ಪುರುಷ ಪ್ರೇಮ ವಿಚಾರ, ಮಾಂಗಲ್ಯ ದೋಷ, ಧನವಶ, ದೃಷ್ಟಿದೋಷ, ದುಷ್ಟಶಕ್ತಿ ಉಚ್ಚಾಟನೆ, ಮಾಟ ಮಂತ್ರ ಸಮಸ್ಯೆಗಳಿಗೆ ಶೀಘ್ರದಲ್ಲಿ ಶಾಶ್ವತ ಪರಿಹಾರ ಮಾಡುತ್ತಾರೆ. ಕಾಯಂ ವಿಳಾಸ: ತಾಲೂಕ್ ಪಂಚಾಯತ್ ಸಂಕೀರ್ಣ, ಶಾಪ್ ನಂಬರ್ ಹತ್ತು, ನ್ಯೂ ಇಂಗ್ಲಿಷ್ ಸ್ಕೂಲ್ ರಸ್ತೆ, ಎಸ್ಬಿಐ ಬಜಾರ್ ಬ್ಯಾಂಕ್ ಪಕ್ಕದಲ್ಲಿ, ಭಟ್ಕಳ. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಒಂಬತ್ತು ಎರಡು ಎರಡು ಆರು ಏಳು.
Golden Jewellers Bhatkal, pioneer in purity and perfection.
ವೈವಿಧ್ಯಮಯ ವಿನ್ಯಾಸದ ಮಹಿಳೆಯರ ಸೌಂದರ್ಯಕ್ಕೆ ಸೊಬಗನ್ನು ನೀಡುವ ಅತ್ಯಾಧುನಿಕ ಮಾದರಿಯ ಬಿಐಎಸ್ ಹಾಲ್ಮಾರ್ಕ್ ಚಿನ್ನಾಭರಣಗಳು ಇದೀಗ ಗೋಲ್ಡನ್ ಜುವೆಲ್ಲರ್ಸ್ನಲ್ಲಿ ಲಭ್ಯ. ಚಿನ್ನಾಭರಣಗಳಿಗಾಗಿ ಕೂಡಲೇ ಸಂಪರ್ಕಿಸಿ Golden Jewellers, Bhatkal, pioneer in purity and perfection, Ayesha Plaza, main road, Bhatkal. Contact nine one one eight double six. ವಿರಾಮದ ನಂತರ ಮತ್ತೆ ಭಾವನಾ ವಾರ್ತೆಗೆ ಸ್ವಾಗತ. ಎಂಪಿ ಸೊಸೈಟಿಯ ಸೆಂಟ್ರಲ್ ಸ್ಕೂಲ್ ವಿದ್ಯಾರ್ಥಿಗಳಿಗೆ ಕೈಗಾರಿಕೆಗಳ ಪರಿಚಯವನ್ನು ಮಾಡಿಸಿ ಕ್ಷೇತ್ರ ಭೇಟಿ ಅನ್ನುವ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತು.
ನಾಲ್ಕು ಗೋಡೆಗಳ ಮಧ್ಯೆ ಕುಳಿತು ಶಿಕ್ಷಣವನ್ನ ಕಲಿಯುವುದು ಇದ್ದೇ ಇರುತ್ತದೆ. ಪಠ್ಯದಲ್ಲಿ ಬಂದಿರುವ ವಿಷಯವನ್ನ ಪ್ರಾಯೋಗಿಕವಾಗಿ ಮಾಡಿ ಅಥವಾ ಸ್ಥಳಕ್ಕೆ ಹೋಗಿ ಅಲ್ಲಿನ ಮಾಹಿತಿಯನ್ನ ಪಡೆಯುವುದು ಇಂದಿನ ಶಿಕ್ಷಣಕ್ಕೆ ಅಗತ್ಯವಾಗಿ ಬೇಕಿದೆ. ಹೊಸ ಶಿಕ್ಷಣ ಪದ್ಧತಿಯನ್ನ ಅಳವಡಿಸಿಕೊಳ್ಳಬೇಕು ಹಾಗೂ ವಿದ್ಯಾರ್ಥಿಗಳಿಗೆ ಹೊಸತನ್ನ ಕಲಿಸಬೇಕು ಎಂದಾದಲ್ಲಿ ಹೊಸತನಕ್ಕೆ ಶಾಲೆಗಳು ಒಗ್ಗಿಕೊಳ್ಳಲೇಬೇಕು. ವಿದ್ಯಾರ್ಥಿಗಳ ಶೈಕ್ಷಣಿಕ ಬೆಳವಣಿಗೆಯ ಜೊತೆಗೆ ಸರ್ವತೋಮುಖ ಬೆಳವಣಿಗೆಗೂ ಪೂರಕವಾಗಿ ಕೆಲಸವನ್ನ ಮಾಡುವ ಎಂಪಿಇ ಸೊಸೈಟಿಯ ಸೆಂಟ್ರಲ್ ಸ್ಕೂಲ್ ವಿದ್ಯಾರ್ಥಿಗಳಿಗೆ ಕೈಗಾರಿಕೆಗಳ ಪರಿಚಯವನ್ನ ಮಾಡಿಸಿ ಕ್ಷೇತ್ರ ಭೇಟಿ ಎನ್ನುವ ವಿಶೇಷ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿತ್ತು. ಶಾಲೆಯ ಎಂಟು ಹಾಗೂ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳು ತಮ್ಮ ಪಠ್ಯಕ್ಕೆ ಅನುಗುಣವಾಗಿ ನೆರೆಯ ಕುಮಟಾ ತಾಲೂಕಿನಲ್ಲಿರುವ ವಿವಿಧ ಕೈಗಾರಿಕೆಗಳಿಗೆ ಭೇಟಿಯನ್ನ ನೀಡಿ ಉಪಯುಕ್ತ ಮಾಹಿತಿಯನ್ನ ಸಂಗ್ರಹಿಸಿದ್ರು. ತೆಂಗಿನ ನಾರಿನ factory, plastic factory, chemical factory, ice factory ಮತ್ತು ಹ್ಯಾಂಡ್ ಗ್ಲೌಸ್ ನಿರ್ಮಾಣ ಕೈಗಾರಿಕೆಗಳಿಗೆ ಭೇಟಿ ನೀಡಿ ಅಲ್ಲಿ ಉಪಯೋಗಿಸುವಂತಹ ಕಚ್ಚಾ ವಸ್ತುಗಳನ್ನ ಹಾಗೂ ಕೈಗಾರಿಕಾ ಉತ್ಪಾದನೆಯ ಪ್ರವೃತ್ತಿಗಳನ್ನ, ಯಂತ್ರಗಳ ಚಲನವಲನಗಳ ಬಗ್ಗೆ ಹಾಗೂ ತಯಾರಿಸಿರುವ ಸರಕುಗಳು ಯಾವ ಯಾವ ಉದ್ದೇಶಗಳಿಗೆ ಬಳಸಲಾಗುವುದು ಮತ್ತು ಯಾವ ಯಾವ ಪ್ರದೇಶಗಳಿಗೆ ರಫ್ತು ಮಾಡಲಾಗುತ್ತದೆ, ಆ ಕೈಗಾರಿಕೆಗಳು ಸಣ್ಣ ಕೈಗಾರಿಕೆಯ ಅಥವಾ ಬೃಹತ್ ಕೈಗಾರಿಕೆಯ ಎಂಬುದರ ಬಗ್ಗೆ ಮಾಹಿತಿ ಮತ್ತು ಕೈಗಾರಿಕೆಗಳು ಸಾಮಾನ್ಯ ಜನರು ಇರುವಂತಹ ಸ್ಥಳದಿಂದ ತುಂಬಾ ಅಂತರವಾಗಿರಲು ಕಾರಣವೇನು, ಹಾಗೆ ಹತ್ತು ಹಲವಾರು ವಿಷಯಗಳ ಬಗ್ಗೆ ಸವಿವರ ಪಡೆದುಕೊಂಡರು. ಎಂಪಿಇ ಸೊಸೈಟಿಯ ಆಡಳಿತ ಮಂಡಳಿಯ ಸಹಕಾರ ಹಾಗೂ ಶಾಲಾ ಪ್ರಾಚಾರ್ಯ ಶ್ರೀಮತಿ ಕಾಂತಿ ಭಟ್ ಇವರ ಪ್ರೋತ್ಸಾಹದೊಂದಿಗೆ ಸಮಾಜ ವಿಜ್ಞಾನದ ಶಿಕ್ಷಕಿ ಶ್ರೀಮತಿ ವಿಜಯಲಕ್ಷ್ಮಿ ನಾಯ್ಕ್, ಶಿಕ್ಷಕ ಸುಜಯ್ ಭಟ್, ಶಿಕ್ಷಕಿ ಸುಪ್ರೀತಾ ನಾಯ್ಕ್ರವರ ನೇತೃತ್ವದಲ್ಲಿ ಮಕ್ಕಳು ಕೈಗಾರಿಕೆಗಳ ಉದ್ದೇಶ ಹಾಗೂ ಅದರ ಕಾರ್ಯವೈಖರಿಯನ್ನ ತಿಳಿದುಕೊಂಡರು. ವಿದ್ಯಾರ್ಥಿಗಳಿಗೆ ಇಂತಹ ಶಿಕ್ಷಣದ ಅಗತ್ಯತೆ ಹಾಗೂ ಸಮಾಜದ ಇತರೆ ಗಣ್ಯರ ಜೊತೆ ಮತ್ತು ಸಮಾಜದಲ್ಲಿ ಯಾವೆಲ್ಲ ರೀತಿಯಲ್ಲಿ ಜನರು ಬದುಕನ್ನ ಸಾಗಿಸುತ್ತಿದ್ದಾರೆ, ನಾವು ಮುಂದೆ ಸಮಾಜಮುಖಿಯಾಗಿ ಹೇಗೆಲ್ಲ ಬಾಳಬಹುದು ಎಂಬುದನ್ನು ಅರಿಯಲು ಇಂತಹ ಕ್ಷೇತ್ರ ಭೇಟಿಯಂತಹ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಿಗೆ ಅತ್ಯುಪಯುಕ್ತವಾಗಿರುತ್ತದೆ ಎಂದು ಪಾಲಕರು ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ.
ಐಸಿಸಿ ಅಡಿಯಲ್ಲಿ ಸಂಬಂಧಿತ ಸಂಸ್ಥೆಗಳಿಂದ ಸಾಂಸ್ಕೃತಿಕ ಸಂಭ್ರಮವಾದ Natyanjali inter A O dance festival.
I C C ಅಡಿಯಲ್ಲಿ ಸಂಬಂಧಿತ ಸಂಸ್ಥೆಗಳಿಂದ ಸಾಂಸ್ಕೃತಿಕ ಸಂಭ್ರಮವಾದ Natyanjali inter A O dance festival February ಹದಿನಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಭಾರತೀಯ ರಾಯಭಾರ ಕಚೇರಿಯು ಭಾರತೀಯ ಸಾಂಸ್ಕೃತಿಕ ಕೇಂದ್ರದ ಸಹಯೋಗದೊಂದಿಗೆ ಭಾರತೀಯ ರಾಯಭಾರ ಕಚೇರಿಯ ಆಶ್ರಯದಲ್ಲಿ ಐಸಿಸಿ ಅಡಿಯಲ್ಲಿ ಸಂಬಂಧಿತ ಸಂಸ್ಥೆಗಳಿಂದ ಸಾಂಸ್ಕೃತಿಕ ಸಂಭ್ರಮವಾದ Natyanjali inter A O dance festival ಅನ್ನು ನಡೆಸಿತು. ಈ ಸಂದರ್ಭದಲ್ಲಿ ಭಾರತದ ವಿವಿಧ ರಾಜ್ಯಗಳಿಗೆ ಸೇರಿದ ಇಪ್ಪತ್ತೈದು ಸಂಘ ಸಂಸ್ಥೆಗಳು ಪ್ರದರ್ಶನ ನೀಡಿದವು. ಭಾರತದ ರಾಯಭಾರ ಕಚೇರಿಯ ಪ್ರಥಮ ಕಾರ್ಯದರ್ಶಿ ಸಚಿನ್ ದಿನಕರ್ ಶಂಕರ್ಪಾಲ್ ಅವರು ಸಂಜೆ ಮುಖ್ಯ ಅತಿಥಿಯಾಗಿದ್ದರು. ಈ ಕಾರ್ಯಕ್ರಮವು ಭಾರತದ ವಲಸಿಗರಿಂದ ಭಾರಿ ಪ್ರತಿಕ್ರಿಯೆಯನ್ನ ಗಳಿಸಿತು. ಐಸಿಸಿಯ ಪ್ರಧಾನ ಕಾರ್ಯದರ್ಶಿ ಮೋಹನ್ ಕುಮಾರ್ ಸಭಿಕರನ್ನ ಮತ್ತು ಗಣ್ಯರನ್ನ ಸ್ವಾಗತಿಸಿದರು. ಐಸಿಸಿಯ ಉಪಾಧ್ಯಕ್ಷ ಸುಬ್ರಹ್ಮಣ್ಯ ಹೆಬ್ಬಾಗಿಲು ಅವರು ಈ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸಮುದಾಯದ ಪ್ರತಿಕ್ರಿಯೆಗಾಗಿ ಧನ್ಯವಾದಗಳನ್ನು ಅರ್ಪಿಸಿದರು ಮತ್ತು ಐಸಿಸಿ ಕೈಗೊಳ್ಳುತ್ತಿರುವ ವಿವಿಧ ಉಪಕ್ರಮಗಳನ್ನು ವಿವರಿಸಿದರು. ಶಂಕ್ಪಾಲ್ ತಮ್ಮ ಭಾಷಣದಲ್ಲಿ ಐಸಿಸಿ ವ್ಯವಸ್ಥಾಪಕ ಸಮಿತಿಯು ಅವರು ಹಿಂದೆ ಕೈಗೊಂಡ ವಿವಿಧ ಉಪಕ್ರಮಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು ಮತ್ತು ಭವಿಷ್ಯದಲ್ಲಿ ಈ ಪ್ರವೃತ್ತಿ ಮುಂದುವರಿಯುತ್ತದೆ ಎಂದು ಆಶಿಸಿದರು. ಐಸಿಸಿಯ ಕಾರ್ಯದರ್ಶಿ ಶ್ರೀ ಅಬ್ರಾಹಂ ಜೋಸೆಫ್ ಅವರು ಧನ್ಯವಾದಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ಐಸಿಸಿ ವ್ಯವಸ್ಥಾಪಕ ಸಮಿತಿಯ ಸದಸ್ಯರು, ಇತರ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಮತ್ತು ವ್ಯವಸ್ಥಾಪಕ ಸಮಿತಿಯ ಸದಸ್ಯರು ಮತ್ತು ಹಿರಿಯ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. ಐಸಿಸಿಯ ಸಾಂಸ್ಕೃತಿಕ ಚಟುವಟಿಕೆಗಳ ಮುಖ್ಯಸ್ಥರಾದ ಶ್ರೀಮತಿ ಸುಮಾ ಮಹೇಶ್ ಗೌಡ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು.
ಅಂಕೋಲೆಯಲ್ಲಿ ಜರುಗಿದ ಜಿಲ್ಲಾ ಮಟ್ಟದ ವಕೀಲರ ಕ್ರಿಕೆಟ್ ಪಂದ್ಯಾಟದಲ್ಲಿ ಶಿರಸಿ ವಕೀಲರ ತಂಡವು ವೈಯಕ್ತಿಕ ನಾಲ್ಕು ಪ್ರಶಸ್ತಿಯೊಂದಿಗೆ ಕ್ರಿಕೆಟ್ ಚಾಂಪಿಯನ್ ತಂಡವಾಗಿ ಹೊರಹೊಮ್ಮಿದೆ.
ದಿವಂಗತ ಪಾಂಡು ಆರ್ ನಾಯ್ಕ್ ವಕೀಲರ ಸ್ಮರಣಾರ್ಥವಾಗಿ ಜಿಲ್ಲಾ ಮಟ್ಟದ ವಕೀಲರ ಕ್ರಿಕೆಟ್ ಪಂದ್ಯಾವಳಿಯನ್ನ ಫೆಬ್ರವರಿ ಹದಿನೆಂಟು ರವಿವಾರದಂದು ಅಂಕೋಲಾದ ವಕೀಲ ಸಂಘವು ಜೈ ಹಿಂದ್ ಹೈಸ್ಕೂಲ್ ಕ್ರೀಡಾಂಗಣದಲ್ಲಿ ಸಂಘಟಿಸಿತ್ತು. ಜಿಲ್ಲಾದ್ಯಂತ ಎಂಟು ವಕೀಲರ ತಂಡ ಭಾಗವಹಿಸಿದ್ದು, ಪಂದ್ಯಾಟದಲ್ಲಿ ಶಿರಸಿ ವಕೀಲರ ತಂಡ ಹಾಗೂ ಅಂಕೋಲಾ ವಕೀಲ ತಂಡದೊಂದಿಗೆ ಅಂತಿಮ ಪಂದ್ಯಾಟ ಜರುಗಿದ್ದು, ಶಿರಸಿ ವಕೀಲ ತಂಡವು ಜಯಶಾಲಿಯಾಯಿತು. ಜಿಲ್ಲಾ ನ್ಯಾಯಾಧೀಶರಾದ ವಿಜಯ್ ಕುಮಾರ್ ಅವರಿಂದ ಶಿರಸಿ ವಕೀಲ ತಂಡದ ನಾಯಕ ರವೀಂದ್ರ ನಾಯ್ಕ್ ಹಾಗೂ ತಂಡದ ಸದಸ್ಯರು ಚಾಂಪಿಯನ್ ಟ್ರೋಫಿ ಪಡೆದುಕೊಂಡರು. ಬಹುಮಾನ ವಿತರಣೆ ಕಾರ್ಯಕ್ರಮದಲ್ಲಿ ಸ್ಥಳೀಯ ನ್ಯಾಯಾಧೀಶರಾದ ಮನೋಹರ್ ಎಂ, ಪ್ರಶಾಂತ್ ಬಾದವಾಡ್ಗಿ, ಅರ್ಪಿತಾ ಬೆಲ್ಲದ್, ವಕೀಲ ಸಂಘದ ಅಧ್ಯಕ್ಷ ವಿನೋದ್ ಶಾನ್ಬಾಗ್, ಉಮೇಶ್ ನಾಯ್ಕ್, ನಾಗಾನಂದ ಭಟ್, ಕಾರ್ಯದರ್ಶಿ ಲಕ್ಷ್ಮೀದಾಸ್ ನಾಯ್ಕ್, ಹಿರಿಯ ವಕೀಲ ಪ್ರದೀಪ್ ನಾಯ್ಕ್ ಉಪಸ್ಥಿತರಿದ್ದರು. ಪಂದ್ಯಾಟದ ವೈಯಕ್ತಿಕ ಬಹುಮಾನಗಳನ್ನು ಶಿರಸಿ ವಕೀಲ ತಂಡದ ನಾಯಕ ಹಾಗೂ ಹಿರಿಯ ವಕೀಲ ರವೀಂದ್ರ ನಾಯ್ಕ್, ಉತ್ತಮ ವಿಕೆಟ್ ಕೀಪರ್, ಉತ್ತಮ ದಾಂಡಿಗ ಐವರ್ ಫರ್ನಾಂಡಿಸ್ ಶಿರಸಿ ಮತ್ತು ಬೌಲರ್ ಗಣಪತಿ ಹೆಗಡೆ ಶಿರಸಿ, ಸರಣಿ ಪುರುಷೋತ್ತಮ, ನಾಗರಾಜ್ ಜಂಬೇಸಾಲ್ ಶಿರಸಿ ಪಡೆದುಕೊಂಡರು.
ನಾಡಿನ ಸಶಕ್ತ ಕವಿ, ಬರಹಗಾರ, ಸಂಘಟಕ ವಿಷ್ಣು ನಾಯ್ಕ್ ನೇರ ನಿಷ್ಠುರತೆಯ ಮೂಲಕ ಸಾಹಿತ್ಯ ಕ್ಷೇತ್ರದಲ್ಲಿ ಯಾರ ಮುಲಾಜಿಲ್ಲದೆ ಬರಹ ಬದುಕು ನಡೆಸಿ ಕನ್ನಡ ಸಾಹಿತ್ಯದ ಮೇರು ವ್ಯಕ್ತಿತ್ವ ಹೊಂದಿದ್ದರು. ಅವರನ್ನು ಈ ನೆಲ ಸದಾ ಸ್ಮರಿಸುತ್ತದೆ ಎಂದು ಶನಿವಾರ ನಿಧನರಾದ ವಿಷ್ಣು ನಾಯ್ಕ್ ಅವರ ಕುರಿತಂತೆ ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಅರವಿಂದ್ ಕರ್ಕಿಕೋಡಿ ಸಂತಾಪ ವ್ಯಕ್ತಪಡಿಸಿದ್ದಾರೆ.
ಎಂಬತ್ತರ ದಶಕದಲ್ಲಿ ನಾನು ಶಬರಿಯಲ್ಲ, ನಾನು ಕಾಯಲಾರೆ, ಕಾದು ಕೆಂಡವಾಗಿದ್ದೇನೆ ಎನ್ನುತ್ತಲೇ ತಾವು ನಿಂತ ನೆಲ ಅಂಬಾರಕೊಡ್ಲದಿಂದಲೇ ನಾಡಿಗೆ ಶೋಷಿತರ ಪರ ಬಂಡಾಯದ ಕಿಡಿಯ ಬಿಸಿಯನ್ನ ಮುಟ್ಟಿಸಿದ ವಿಷ್ಣು ನಾಯ್ಕ್ ಬಾಲ್ಯದಿಂದ ದಿನಕರ ದೇಸಾಯಿ ಆಗಲೇ ಅವರ ಎದೆಯೊಳಗೆ ಸರ್ವರಿಗೂ ಸಮಬಾಳು ಚಿಗುರಿತು. ಜೊತೆ ಜೊತೆಗೆ ತಾಯಿ ಬುಧವಂತಿಯವರ ಜನಪದ ಹಾಡುಗಳು ಅವರೊಳಗೆ ಮನುಷ್ಯತ್ವದ ಬೇರು ಆಳವಾಗಿ ಬೇರೂರುವಂತೆ ಮಾಡಿತ್ತು. ಅದಕ್ಕಾಗಿಯೇ ವಿಷ್ಣು ನಾಯ್ಕ್ ತಮ್ಮ ತಾಯಿಯ ಜನಪದ ಹಾಡುಗಳೇ ತಮ್ಮೊಳಗೆ ಸಾಹಿತ್ಯ ಅರಳಲು ಮೂಲ ಪ್ರೇರಣೆಯೇ ಹೊರತು ಯಾರ ಸಾಹಿತ್ಯವೂ ಅಲ್ಲ ಅಂತ ಹೇಳಿದ್ದರು. ವಿಷ್ಣು ನಾಯ್ಕ್ ಅವರ ನನ್ನ ಅಂಬಾರ ಕೊಡಲು ಮತ್ತು ಅವ್ವ ಶ್ರೇಷ್ಠ ಕವನಗಳಾಗಿ ಕನ್ನಡ ಕಾವ್ಯಲೋಕದಲ್ಲಿ ಗುರುತಿಸಿಕೊಳ್ಳುತ್ತದೆ. ಸಾಹಿತ್ಯದೊಟ್ಟಿಗೆ ರಾಘವೇಂದ್ರ ಪ್ರಕಾಶನವನ್ನು ಹುಟ್ಟುಹಾಕಿ ಅದೆಷ್ಟು ಹೂಗಿಡಗಳನ್ನು ನೆಟ್ಟು ಅರಳಿಸಿದ್ದಾರೆ ಎಂದರೆ ಅದಕ್ಕೆ ಲೆಕ್ಕವೇ ಇಲ್ಲ. ಸಂಘಟನೆಯ ವಿಚಾರಕ್ಕೆ ಬಂದರೂ ವಿಷ್ಣು ನಾಯ್ಕ್ ಅವರದ್ದು ಭೀಮಬಲ. ಸಂಘಟನೆಯಲ್ಲಿನ ಶಿಸ್ತು, ಅಚ್ಚುಕಟ್ಟುತನ ಇದರ ಸಂಘಟಕರಿಗೂ ಮಾದರಿಯಾಗುವಂತೆ ಛಾಪು ಒತ್ತಿ ಹೋಗಿದ್ದಾರೆ. ಈ ನೆಲ ಅವರನ್ನ ಸದಾ ಸ್ಮರಿಸಲಿದೆ ಎಂದು ಅರವಿಂದ್ ರಿಕೋಡಿ ತಿಳಿಸಿದ್ದಾರೆ.
ಇಲ್ಲಿಗೆ ಭಾವನಾ ವಾರ್ತೆ ಮುಕ್ತಾಯವಾಯಿತು. ಮತ್ತೆ ಭಾವನಾ ವಾರ್ತೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.
ನಿರಂತರ ರಂಜನೆ ನಿಮ್ಮೂರಿನ ಸುದ್ದಿಮನೆ. ನೋಡ್ತಾ ಇರಿ Bhavana Tv, ಇದು ನಿಮ್ಮ ವಾಹಿನಿ.